ಆತ್ಮೀಯ ಒಂದು ಏನು ಈ ಒಂದು ದಿವಸ ಮುಲ್ಬಾಗ್ ತಾಲೂಕು ರಕ್ಷಣಾ ಕರ್ನಾಟಕ ರಕ್ಷಣಾ ವೇದಿಕೆ ಈ ಒಂದು ಒಂದು ಸಿಂಪಲ್ ಆಗಿ ನಾವು ಈ ಒಂದು ದಿವಸ ಇವತ್ತು ಆಯೋಜನೆ ಮಾಡಿಕೊಂಡಿದ್ದೇವೆ ನಮ್ಮ ಹುಷಾರನ್ನು ಬಳಗದ ವತಿಯಿಂದ ಏನು ಮುಡಲ ಬಾಗಿಲು ಮುಳಬಾಗಲಿಂದ ಇವತ್ತು ದಿವಸ ಏನು ಕೊತ್ತರು ಕಿತ್ತೂರು ನಾನು ಚೆನ್ನಮ್ಮ ಹೋಬಳಿಯಲ್ಲಿ ಶಾಲೆ ಇದೆ ಆ ಶಾಲೆಯಿಂದ ಏನು ಪ್ರವಾಸಕ್ಕೆ ಹೋಗಿದ್ದಾರೋ ಬರೀ ನಲ್ವತ್ತೈದು ಜನ ಹುಡುಗರು ಹೋಗಿದ್ದಾರೆ ಏಳು ಜನ ಹೋಗಿದ್ದಾರೆ ಆ ಹುಡುಗರು ನೋಡ್ಕೊಳ್ಳೋಕೆ ಏಳು ಜನ ಎಷ್ಟು ನೆಗ್ಲಿಜೆನ್ಸ್ ಅಂತ ಯೋಚನೆ ಮಾಡಿ ಹದ್ನಾದ ಜನ ಒಬ್ಬ ಕಾಲು ಕಾಡ್ತಿದ್ರೆ ಈ ಘಟನೆ ಹಾಕ್ತಾ ಇಲ್ಲ ನಾಲ್ಕು ಜನ ಸಾಯ್ತಾ ಇಲ್ಲ ಹಾಗಾಗಿ ಈ ಒಂದು ದಿವಸ ಅವರ ಕುಟುಂಬಕ್ಕೆ ಒಳ್ಳೇದಾಗ್ಲಿ ಅಂತ ನಾವೆಲ್ಲರೂ ಶ್ರದ್ಧಾ ಭಕ್ತಿಯಿಂದ ಈ ದಿವಸ ನಾವು ಒಂದು ಮೌನ ಶ್ರದ್ಧಾಂಜಲಿ ಅರ್ಪಿಸ್ತಾ ಅರ್ಪಣೆ ಮಾಡ್ತಾ ಇದ್ದೇವೆ ಏನು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಈ ಒಂದು ದಿವ್ಸ ಮಳೆ ಬೀಳದಾದ್ರೂ ಸಹ ನಾವು ಇಷ್ಟೆಲ್ಲ ಹಮ್ಮಿಕೊಂಡು ಅವರ ಒಂದು ಕುಟುಂಬಕ್ಕೆ ಅವರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಮನವಿ ಮಾಡ್ಕೊಳ್ತಾ ಇದೇವೆ ಜೈ कर्नाटक के वे क्या कर्नाटक रक्षण